ಗೀತಾ ಮಹಾತ್ಮೆ. ವಿದ್ಯಾ ವಿನಯ ಸಂಪನ್ನೇ ಬ್ರಾಹ್ಮಣೇ ಗವಿಹಸ್ತಿನಿ ಶುನಿ ಚೈವ ಶ್ವಪಾಕೆ ಚ ಪಂಡಿತಾ ಸಮದರ್ಶಿನಃ. ನಿಜವಾದ ವಿದ್ಯೆ ವಿನಯಗಳಿಂದ ಕೂಡಿದ ಬ್ರಾಹ್ಮಣ ದನ, ಆನೆ, ನಾಯಿ ಹಾಗೂ ನಾಯಿಯ ಮಾಂಸ ತಿನ್ನುವ ಜನರೊಳಗಡೆ ಯಾವ ವ್ಯತ್ಯಾಸವನ್ನು ಗ್ರಹಿಸಲಾರನು. ಯಾಕೆಂದರೆ ಎಲ್ಲಾ ಜೀವಿಗಳ ಹೃದಯದಲ್ಲಿ ನೆಲೆಸಿರುವ ಆತ್ಮನು ಒಬ್ಬನೇ ಪರಮಾತ್ಮ ಎಂಬ ಅರಿವು ಅವನಿಗೆ ಇದ್ದೇ ಇರುವುದು. ಇದೇ ಅಯ್ಯಪ್ಪ ಭಕ್ತರು ಸ್ವಾಮಿ ಶರಣು ಅಯ್ಯಪ್ಪ ಶರಣು ಎನ್ನುತ್ತಾ ಪ್ರತಿಯೊಬ್ಬ ಅಯ್ಯಪ್ಪ ಭಕ್ತರನ್ನು ಸ್ವಾಮಿ ಎಂದು ಕರೆಯಲು ಕಾರಣ. ಶಬರಿಮಲೆಯ 18 ಮೆಟ್ಟಿಲಿಗೂ ಶ್ರೀಮದ್ ಭಗವದ್ಗೀತೆಗೂ ಸಾಮ್ಯತೆಯನ್ನು ಗುರುತಿಸಬಹುದು. ಕಾಮ, ಕ್ರೋಧ, ಮೋಹ, ಮದ, ಮಾತ್ಸರ್ಯಗಳೇ ಮುಂತಾದ 18 ಕೆಟ್ಟ ಗುಣಗಳು ಸಾಮಾನ್ಯವಾಗಿ ಎಲ್ಲರಲ್ಲೂ ಇರುವುದೇ. ಇದನ್ನು ನಿಗ್ರಹಿಸಿದಾಗಲೇ ಇಂದ್ರಿಯಗಳ ನಿಯಂತ್ರಣ ಸಾಧ್ಯ. ಇಂದ್ರಿಯಗಳ ನಿಯಂತ್ರಣವೇ ಜ್ಞಾನಕ್ಕೆ ಮೂಲ. 18 ಮೆಟ್ಟಿಲುಗಳನ್ನು ಏರಿದಾಗ ಮೊದಲಿಗೆ ಕಾಣಸಿಗುವುದೇ ತತ್ ತ್ವಂ ಅಸಿ ನಾಮಫಲಕ. ಅಂದರೆ ನಿನ್ನಲ್ಲೇ ನಾನು, ನೀನು ನಾನು ಒಂದೇ ಎಂದರ್ಥ. ಎಲ್ಲರ ಹೃದಯದಲ್ಲಿ ಆತನಿರುವವನು. ಎಲ್ಲಾ ಜೀವಿಗಳಲ್ಲೂ ಪರಮಾತ್ಮನಿರುವಾಗ ಭೇದ ಭಾವಗಳಿಗೆ ಜಾಗವೆಲ್ಲಿಯದು? ಇಂದಿನ ದಿನ ನಾವು ಅನುಭವಿಸುತ್ತಿರುವ ಜಾತಿ ಭೇದ, ಅರಾಜಕತೆ, ರಾಜಕೀಯ ಅಸ್ಥಿರತೆ, ವಿದೇಶಿ ಮೋಹ, ದೇಶದ್ರೋಹ, ಸ್ವಾರ್ಥ ಬುದ್ಧಿ ಇವೆಲ್ಲದಕ್ಕೂ ಕಾರಣ ಜ್ಞಾನಶೂನ್ಯತೆ. ಭಗವದ್ಗೀತೆಯ ನಿಜವಾದ ಅರ್ಥ ಹಾಗೂ ಧ್ಯೇಯವನ್ನು ತಿಳಿದಲ್ಲಿ ನಮ್ಮೊಳಗಿನ ಅಂತಃಕಲಹ ನಿಲ್ಲಬಹುದು. ಶಾಲೆ ಶಾಲೆಗಳಲ್ಲಿ ಭಗವದ್ಗೀತಾ ತರಗತಿಗಳನ್ನು ನಡೆಸಿ ನಮ್ಮ ಸನಾತನ ಸಂಸ್ಕೃತಿಗೆ ಪ್ರಾಮುಖ್ಯತೆ ಕೊಡುವುದು ಬಹಳ ಅಗತ್ಯ. ಗುರುಕೃಪೆಯಿಂದ ಗೀತಾಜ್ಞಾನ ಯಜ್ಞ ತರಗತಿಗೆ ಸೇರಿ ತಪ್ಪಿಲ್ಲದೆ ಗೀತಾಭ್ಯಾಸ ಮಾಡುವ ನಾವೆಲ್ಲರೂ ಧನ್ಯರು. ಶ್ರೀಹರಿಯ ಕೃಪೆ ನಮಗೆಲ್ಲರಿಗೂ ಸಿಗುವುದು ಖಂಡಿತ. ಮಾತೆ ಭಾರತಿಗೆ ನಮಿಸಿ ಭಗವದ್ಗೀತೆಯನ್ನು ಕಲಿತು ಜೀವನ ಸಾಗಿಸಿದರೆ ನಮ್ಮಲ್ಲಿ ವೈಷಮ್ಯ ಎಂದಿಗೂ ಬರದು. ನಮ್ಮಿ ಭರತ ಭೂಮಿ ಅಖಂಡ ಭಾರತವಾಗಿ, ಶಾಂತಿಯ ನೆಲೆಯಾಗಿ, ಇಲ್ಲೇ ಸ್ವರ್ಗವಾಗಿ ಇಡೀ ವಿಶ್ವಕ್ಕೆ ಮಾದರಿಯಾಗುವುದರಲ್ಲಿ ಸಂಶಯವಿಲ್ಲ. ಹರಿ ಓಂ.